ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಅಭಿಯಾನ ಪ್ರಯುಕ್ತ ಪೋಲಿಯೋ ಲಸಿಕೆ ದಿನಾಚರಣೆ ಶಾಸಕ ವಜ್ಜಲ್ರಿಂದ ಚಾಲನೆ. ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಅಭಿಯಾನ ಪ್ರಯುಕ್ತ ಪೋಲಿಯೋ ಲಸಿಕೆ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ಲಸಿಕೆ ಹಾಕುವ ಮೂಲಕ ಜನಪ್ರಿಯ ಶಾಸಕರಾದ ಮಾನಪ್ಪ ಡಿ ವಜ್ಜಲರು ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡ್ತಾ, ಪ್ರತಿ ಮಕ್ಕಳಿಗೆ ಲಸಿಕೆ ಹಾಕುವ ಮೂಲಕ ಚಾಲನೆ ನೀಡಿದರು. ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿಸಿಕೊಳ್ಳುವಂತೆ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಪೋಲಿಯೋ ರೋಗದ ಬಗ್ಗೆ ಮಾಹಿತಿ ವೈದ್ಯಾಧಿಕಾರಿಗಳು ತಿಳುವಳಿಕೆ ನೀಡುವ ಮೂಲಕ ಪೋಲಿಯೋ ರೋಗದ ಭೀತಿ ಬಾರದಂತೆ ಲಸಿಕೆ ಬಗ್ಗೆ ಮಾಹಿತಿ ನೀಡುವಂತೆ ಹೇಳುತ್ತಾ ಜನರಲ್ಲಿ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿಸುವಂತೆ ತಿಳಿಸಿದರು. ಮತ್ತು ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳಾದ Amaregowda Patil, doctor Zakir Hussain, doctor Pranesh, doctor Digambar Rao, Girimalgowda Patil, ಆರೋಗ್ಯ ವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳು, ಗ್ರಾಮೀಣ ಪ್ರದೇಶದ ತಾಯಂದಿರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರು ಮಕ್ಕಳಿಗೆ ಪೋಲಿಯೋ ಹನಿ ಹಾಕುವ ಮೂಲಕ ಚಾಲನೆ ನೀಡಿದರು. ಆರೋಗ್ಯ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಶಾಮಿದ್ ಅಲಿ ಕಡರಕಲ್, KishkindhaTv, ಲಿಂಗಸಗೂರು.
ಭಾಳಷ್ಟು ಕಾಯಿಲೆಗಳು ಉದ್ಭವಿಸೋದ್ರಿಂದ ಇವತ್ತ ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಇವತ್ತ ಪೋಲಿಯೋ ಮುಕ್ತ ಮಾಡಬೇಕು ದೇಶವನ್ನು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಪೋಲಿಯೋ ದಿನಾಚರಣೆಯನ್ನು ಆಚರಣೆ ಮಾಡುವುದರ ಮುಖಾಂತರ ಎಲ್ಲ ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಕಡ್ಡಾಯವಾಗಿದೆ. ಮತ್ತು ಪಾಲಕರ ಜವಾಬ್ದಾರಿ ಕೂಡ ಆಗಿದೆ ಪ್ರತಿ ಹುಟ್ಟಿದ ಮಗುವಿಗೆ. ಯಾಕಂದರೆ ಸಿಟಿಯಲ್ಲಿ ಇರ್ತಕ್ಕಂಥವ್ರಿಗೆ ಭಾಳಷ್ಟು ಜನ ಗೊತ್ತಿರುತ್ತೆ, ಹಳ್ಳಿಯಲ್ಲಿ ಇರ್ತಕ್ಕಂಥ ನನ್ನ ತಾಯಂದಿರಿಗೆ ಗೊತ್ತಿರಲ್ಲ ಮಕ್ಕಳಿಗೆ ಪೋಲಿಯೋ ಕೊಡಬೇಕು ಅಂತಕ್ಕಂಥದ್ದನ್ನು. ಇತ್ತೀಚೆಗೆ ಎಲ್ಲರೂ ಮಾಹಿತಿ ತಿಳ್ಕೊಂಡಿದ್ದಾರೆ, ಆದರೂ ಕೂಡ ಕೆಲವೊಬ್ಬರು ಅದನ್ನು ಮಾಹಿತಿ ಇಲ್ಲದಂಥವರು ಆ ಲಕ್ಷಣ ಆಗ್ಬೋದು. ಆ ಮಗುವಿನ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ ಮುಂದಂದರೆ ಅಂಗವಿಕಲ ಆಗ್ತಕ್ಕಂಥದ್ದಿರ್ಬೋದು. ನಾವು ಹಳ್ಳಿ ಭಾಷೆಯಲ್ಲಿ ಹೇಳ್ತೀವಿ, ನನ್ನ ಮಗ ಎಳವಾದ, ನನ್ನ ಮಗ ಕುಂಟಾದ, ಅಂಗವಿಕಲ ಆದ, ಕೆಲವೊಂಥರ ಅನೇಕ ಸಮಸ್ಯೆಗಳು ಇದರಿಂದ ಉದ್ಭವಿಸ್ತಕ್ಕಂಥದ್ದು ಇದೆ. ಅದಕ್ಕಾಗಿ ಸರ್ಕಾರಗಳು ಅಂತಹ ಸಮಸ್ಯೆಗಳು ಮಕ್ಕಳ ಮೇಲೆ ಪರಿಣಾಮ ಬೀರಬಾರ್ದು, ಪ್ರತಿಯೊಬ್ಬ ಮುಂದೆ ವಯಸ್ಸಾಗಿ ಕೂಡ ಮನುಷ್ಯನ ಮೇಲೆ ಪರಿಣಾಮ ಬೀರಬಾರ್ದು ಅಂತಲೇ ಇವತ್ತ ಪೋಲಿಯೋ ಲಸಿಕೆ ದಿನಾಚರಣೆಯನ್ನು ಮಾಡಿ ಪ್ರತಿಯೊಂದು ಮಗುವಿಗೆ ಪೋಲಿಯೋ ಕೊಡತಕ್ಕಂಥದ್ದು ವ್ಯವಸ್ಥೆ ಆಗ್ತಾ ಇದೆ. ಅದಕ್ಕಾಗಿ ತಾಲೂಕಿನ ಎಲ್ಲ ತಾಯಂದಿರು ತಪ್ಪದೇ ತಮ್ಮ ತಮ್ಮ ಮಕ್ಕಳಿಗೆ ಪೋಲಿಯೋ ಹಾಕ್ಸಕ್ಕಂಥದ್ದು ಆಗಬೇಕು. ಏನು ಸರ್ಕಾರದ ನಿಯಮಗಳದಾವ, 5 ವರ್ಷದ ಮಗು ಇರೋವರೆಗೂ ಕೂಡ ಎಷ್ಟು ಬಾರಿ ಕೊಡಬೇಕು ಅಂತಕ್ಕಂಥದ್ದನ್ನು ವೈದ್ಯರು ನಿಮಗೆ ಈಗಾಗಲೇ ಸಲಹೆಯನ್ನು ಕೊಟ್ಟಿದ್ದಾರೆ. ಆ ರೀತಿ ಪಾಲನೆ ಮಾಡಿ ಪ್ರತಿಯೊಂದು ಮಗುವಿಗೆ ಲಸಿಕೆ ಕೊಡಬೇಕಾದದ್ದು ಬಹಳ ಅವಶ್ಯಕತೆ ಇದೆ. ತಪ್ಪದೆ ಲಸಿಕೆಗಳನ್ನು ಕೊಡ್ರಿ ಅಂತಕ್ಕಂಥದ್ದನ್ನ ಎಲ್ಲ ತಾಯಂದಿರಲ್ಲಿ ಕೂಡ ನಾನು ಮನವಿಯನ್ನು ಮಾಡ್ಕೊತೀನಿ. ಏನು ಸರ್ಕಾರದ ವೈದ್ಯಾಧಿಕಾರಿಗಳು, ಸರ್ಕಾರ ಅಂತ ಅಷ್ಟಲ್ಲ, ಎಲ್ಲ ಟೋಟಲ್ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗ ಭಾಳಷ್ಟು ಪ್ರಯತ್ನಗಳನ್ನು ಮಾಡಿ ಭಾಳಷ್ಟು ಒಂದು ಕರೋನಾ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂಥವರು. ಕರೋನಾದಲ್ಲಿ ಇಡೀ ಜಗತ್ತೇ ಎದುರಿದ್ರು ಕೂಡ ವೈದ್ಯರು ಸಿಬ್ಬಂದಿಗಳು ಎದುರಲಿಲ್ಲ. ಎಂಥ ಪೇಷಂಟ್ ಬಂದರೂ ಕೂಡ ಅದರ ಮುಂದೆ ನಿಂತ್ಕೊಂಡು ಅವರಿಗೆ ಲಸಿಕೆ ಕೊಡುವುದರ ಮುಖಾಂತರ ಅವರ ಜೀವನವನ್ನು ಕಾಪಾಡಿಕೊಂಡಂಥ ಒಂದು ಇತಿಹಾಸ ಇದೆ. ಈ ರೀತಿ ವೈದ್ಯರಂದ್ರೆ ಪರಮಾತ್ಮರ ಸರಿಸಮಾನವಾಗಿ ತಿಳ್ಕೊಂಡಿರ್ತಕ್ಕಂಥವ್ರು ನಾವು. ಸಿಬ್ಬಂದಿ ವರ್ಗ ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಪ್ರತಿಯೊಬ್ಬ ಜನರ ಸೇವೆಯನ್ನು ಮಾಡ್ತಕ್ಕಂಥದ್ದು ಸಿಬ್ಬಂದಿ ವರ್ಗ ಕೂಡ ಮಾಡ್ತಾ ಇದೆ. ಅದಕ್ಕಾಗಿ ಇದರಲ್ಲಿ ಏನಾಗಿದೆ ಸಮಸ್ಯೆ ಅಂದ್ರೆ, ನಾವು ಬಂದು ಆಸ್ಪತ್ರೆಗೆ ಬಂದು ಲಸಿಕೆ ತಗೊಳ್ಳಾರ್ದೇ ನಮ್ಮ ತಪ್ಪು. ಸರ್ಕಾರ ಇವತ್ತು ಅನೇಕ ರೀತಿಯಿಂದ ಫ್ರೀಯಾಗಿ ಲಸಿಕೆ ಕೊಡ್ತಾ ಇದೆ. ದೊಡ್ಡ ದೊಡ್ಡ ಆಸ್ಪತ್ರೆಗಳು ಮಾಡ್ತಾ ಇದೆ, ನೂರಾರು ಬೆಡ್ಡಿನ ಆಸ್ಪತ್ರೆಗಳು ಮಂಜೂರಾತಿ ಕೊಡ್ತಾ ಇದೆ, ಅಲ್ಲಿ ಔಷಧ ಫ್ರೀ ಕೊಡ್ತಾ ಇದೆ, ವೈದ್ಯಾಧಿಕಾರಿಗಳು ಫ್ರೀ ನೋಡ್ತಾ ಇದಾರೆ. ಆದ್ರೂ ಕೂಡ ನಾವು ತೋರಿಸ್ಕೊಳ್ಳೋದ್ರಿಂದ ನಾವು ಬಂದು ಇಲ್ಲಿ ಬಂದು ಅಟೆಂಡ್ ಆಗಿ ನಮ್ಮ ಮಕ್ಕಳಿಗೆ ಒಂದು ಡಾಕ್ಟರ್ ಗಮನ ತರಲಾರ್ದೇನೆ ನಾವು ಕೆಲವೊಂದು ಸಮಸ್ಯೆಗಳಿಗೆ ನಮ್ಮ ಮಕ್ಕಳನ್ನ ಸಮಸ್ಯೆಗಳನ್ನು ಬರ್ತಕ್ಕಂಥದ್ದು ನೋಡ್ಕೊಂತೀವಿ. ಅದಕ್ಕಾಗಿ ಅದು ಬರಬಾರ್ದು ಅಂತಂದ್ರೆ ಖಂಡಿತವಾಗಿ ಡಾಕ್ಟರ್ ವೈದ್ಯರ ಸಲಹೆಯನ್ನು ತಗೊಂಡು ಮಕ್ಕಳಿಗೆ ಸರಿಯಾದ ಔಷಧ ಮತ್ತು ಇಂಜೆಕ್ಷನ್ ಕೊಡ್ತಕ್ಕಂಥದ್ದು ಆಗಬೇಕು. ಅದ್ರ ಜೊತೆಯಲ್ಲಿ ತಾವು ಮಕ್ಕಳನ್ನ ಸರಿಯಾಗಿ ಪಾಲನೆ ಮಾಡ್ತಕ್ಕಂಥದ್ದು ಕೂಡ ತಮ್ಮ ಕರ್ತವ್ಯವನ್ನು ಪಾಲನೆ ಮಾಡಬೇಕು ಅಂತಕ್ಕಂಥದ್ದನ್ನ ಎಲ್ಲ ತಾಯಂದಿರಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಎಲ್ಲ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗ ಇಂಥ ಒಂದು ಪೋಲಿಯೋ ದಿನಾಚರಣೆಯನ್ನು ಬಹಳ ಕಟ್ಟುನಿಟ್ಟಾಗಿ ತಮ್ಮ ಜವಾಬ್ದಾರಿತವಾಗಿ ನಿರ್ವಹಿಸೋದಕ್ಕೆ ಅವರಿಗೆ ಎಲ್ಲ ಸಿಬ್ಬಂದಿ ವರ್ಗಕ್ಕೆ, ವೈದ್ಯರಿಗೆ ನನ್ನ ಅಭಿನಂದನೆ ಕೂಡ ಸಲ್ಲಿಸ್ತೀನಿ. ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಬಹಳಷ್ಟು ಜನರ ಬಗ್ಗೆ, 140 ಕೋಟಿ ಜನರ ಬಗ್ಗೆ ಕಾಳಜಿ ವಹಿಸಿ ಔಷಧವನ್ನು ಫ್ರೀ ಕೊಡ್ತಕ್ಕಂಥದ್ದಿರ್ಬೋದು, ಇವತ್ತ ಅನೇಕ ಯೋಜನೆಗಳನ್ನು ತಂದಿರ್ತಕ್ಕಂಥದ್ದು, ವೈದ್ಯ ಲೋಕಿಗೆ ಒಂದು ಸವಾಲಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಪ್ರಧಾನಮಂತ್ರಿಗಳು ಬಹಳ ನಾಜೂಕತೆಯಿಂದ ಇವತ್ತು ನಿಭಾಯಿಸಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅದಕ್ಕಾಗಿ ಇಂಥ ಒಬ್ಬ ಪ್ರಧಾನಮಂತ್ರಿ ಸಿಕ್ಕಿರೋದು ಕೂಡ ನಮ್ಮ ದೈವ ಅಂತ ಕೂಡ ನಾನು ಭಾವಿಸ್ತಾ ಇದ್ದೀನಿ. ಎಲ್ಲ ವೈದ್ಯಾಧಿಕಾರಿಗಳ ಸಲಹೆಯನ್ನು ತಗೊಂಡು ಮಕ್ಕಳಿಗೆ ಒಳ್ಳೆಯ ಸಲಹೆ ಕೊಡತಕ್ಕಂಥ, ಲಸಿಕೆ ಕೊಡ್ತಕ್ಕಂಥ ತಾವು ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಪೋಲಿಯೋ ದಿನಾಚರಣೆಯ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳಿ ಪ್ರತಿಯೊಂದು ಮಗುವಿಗೆ ಲಸಿಕೆ ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ತಾಯಿಯಂದಿರು ತಮ್ಮ ಪಾಲಕರು ಮಾಡ್ರಿ ಅಂತ ಕೇಳಿ.